ಕೋಲ್ಕತ್ತಾ ವೈದ್ಯೆಯ ಅತ್ಯಾಚಾರ ಕೊಲೆ ಪ್ರಕರಣವನ್ನ ರಾಜಕೀಯವಾಗಿ ಬಳಸಿಕೊಳ್ಳಲಾಗ್ತಿದ್ಯಾ? ಅತ್ಯಾಚಾರಕ್ಕೆ ಒಳಗಾಗಿ ಬಲಿಯಾದ ವೈದ್ಯೆಗೆ ನ್ಯಾಯ ಕೊಡಿಸೋದಕ್ಕಿಂತ, ಅಂತಹ ಘಟನೆ ಮುಂದೆ ಆಗದೇ ಇರೋ ಹಾಗೆ ಖಾತ್ರಿ ಪಡಿಸೋದಕ್ಕಿಂತ ಮಮತಾ ಸರ್ಕಾರ ಹಾಗೂ ಕೋಲ್ಕತ್ತಾ ಪೊಲೀಸರ ವಿರುದ್ಧ ಅಪಪ್ರಚಾರ ಅಭಿಯಾನಕ್ಕೆ ಒತ್ತು ನೀಡಲಾಗ್ತಿದ್ಯಾ? ಘಟನೆ ಬಗ್ಗೆ ಕೋಲ್ಕತ್ತಾ ಪೊಲೀಸರು ತನಿಖೆ ನಡೆಸುತ್ತಿದ್ದಾಗಲೇ ಅವರದನ್ನ ನಿರ್ವಹಿಸುವ ಅಗತ್ಯವಿಲ್ಲ ಅಂತ ದಿಢೀರನೆ ಸಿಬಿಐಗೆ ವಹಿಸಲಾಯಿತು. ಪೊಲೀಸರು ತ್ವರಿತವಾಗಿ ಪ್ರಕರಣ ಭೇದಿಸದೇ ಇದ್ರೆ ಸಿಬಿಐಗೆ ನೀಡುವುದಾಗಿ ಸಿಎಂ ಮಮತಾ ಬ್ಯಾನರ್ಜಿ ಅವರೇ ಸ್ವತಃ ಹೇಳಿದ್ರು. ಕಾಯದೆ ಸಿಬಿಐ ತನಿಖೆಗೆ ಅವಕಾಶ ಮಾಡಿಕೊಡ್ಲಾಯಿತು. ಮಮತಾ ಸರ್ಕಾರದ ವಿರುದ್ಧವೂ ಟೀಕೆಗಳು ಕೇಳಿ ಬಂದಿದೆ ಮತ್ತು ಆಕ್ರೋಶ ವ್ಯಕ್ತವಾಗ್ತಿದೆ. ಆದ್ರೆ ಇಲ್ಲಿ ಕೋಲ್ಕತ್ತಾ ಪೊಲೀಸರು ಮತ್ತು ಮಮತಾ ಸರ್ಕಾರದ ವಿರುದ್ಧ ಅಪಪ್ರಚಾರ ಮಾಡುವ ರಾಜಕೀಯ ಒಂದು ಸಕ್ರಿಯ ಆಗ್ಬಿಟ್ಟಿದ್ಯಾ? ಅತ್ಯಾಚಾರಕ್ಕೊಳಗಾಗಿ ಹತ್ಯೆಯಾಗಿರುವ ವೈದ್ಯೆಗೆ ನ್ಯಾಯ ಕೊಡಿಸುವ ಮಾತು ಬದಿಗೆ ಸರಿದು ಪಶ್ಚಿಮ ಬಂಗಾಳ ಸರ್ಕಾರವನ್ನ ಹಣಿಯುವ ರಾಜಕೀಯ ಒಂದು ಮುನ್ನೆಲೆಗೆ ಬಂದಿದ್ಯಾ? ಕೋಲ್ಕತ್ತಾ ಪೊಲೀಸರಂತೂ ಈ ಬೆಳವಣಿಗೆಯಿಂದ ನೈತಿಕ ಸ್ಥೈರ್ಯವನ್ನೇ ಕಳೆದುಕೊಂಡಂತಿದೆ. ಮಾಧ್ಯಮಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಸತತವಾಗಿ ಅಪಪ್ರಚಾರ ಮಾಡಲಾಗಿದೆ. ವಾಟ್ಸ್ಆಪ್ ಸಂದೇಶಗಳ ಮೂಲಕ ಸುಳ್ಳು ಹಬ್ಬಿಸಲಾಗ್ತಾ ಇದ್ದು, ಆರೋಪಿಗಳಿಗೂ ಪೊಲೀಸರಿಗೂ ಲಿಂಕ್ ಇದೆ ಅಂತ ಜನರನ್ನ ನಂಬಿಸೋದು ನಡೀತಾ ಇದೆ. ಕೋಲ್ಕತ್ತಾ ಪೊಲೀಸರು ಏನನ್ನೂ ಮಾಡಿಲ್ಲ. ಸಾಕ್ಷ್ಯ ಸಂಗ್ರಹಿಸೋಕೆ ಹಗಲಿರುಳು ಕಷ್ಟಪಟ್ಟಿದ್ದಾರೆ. ಆದ್ರೆ ಆರೋಪಿಗಳು ಪೊಲೀಸರ ಜೊತೆ ಸಂಬಂಧ ಹೊಂದಿದ್ದಾರೆ ಅನ್ನೋ ವದಂತಿಗಳು ಹರಡ್ತಿವೆ. ಒಬ್ಬನೇ ಆರೋಪಿಯನ್ನ ಮಾತ್ರ ಬಂಧಿಸಿದ್ದು ಉಳಿದವರನ್ನ ರಕ್ಷಿಸುತ್ತಿದ್ದಾರೆ ಅನ್ನೋ ಆರೋಪವೂ ಎದುರಾಗಿದೆ. ಇದೆಲ್ಲದರ ಬಗ್ಗೆ ಕೋಲ್ಕತ್ತಾ ಪೊಲೀಸ್ ಕಮಿಷನರ್ ತೀವ್ರ ನೊಂದು ಮಾತಾಡಿದ್ದಾರೆ. ಒಬ್ಬನೇ ಒಬ್ಬ ಆರೋಪಿ ಇದ್ದಾನೆ ಅಂತ ನಾವು ಯಾವತ್ತೂ ಹೇಳಿಲ್ಲ. ವೈಜ್ಞಾನಿಕ ಪುರಾವೆಗಾಗಿ ಕಾಯ್ತಿದ್ದೇವೆ, ಅದಕ್ಕೆ ಸಮಯ ಹಿಡಿಯುತ್ತೆ ಅಂತ ಕೋಲ್ಕತ್ತಾ ಪೊಲೀಸ್ ಕಮಿಷನರ್ ಅವರೇ ಸ್ಪಷ್ಟಪಡಿಸಿದ್ದಾರೆ. ಯಾಕಿಲ್ಲಿ ಕೋಲ್ಕತ್ತಾ ಪೊಲೀಸರನ್ನ ಟಾರ್ಗೆಟ್ ಮಾಡಲಾಗ್ತಿದೆ? ಯಾಕೆ ಅವರ ವಿರುದ್ಧ ಸುಳ್ಳು ಹಬ್ಬಿಸಲಾಗ್ತಿದೆ? ದುರ್ಘಟನೆ ಸಂಬಂಧ ಸುಳ್ಳು ಮಾಹಿತಿ ಮತ್ತು ವದಂತಿಗಳು ದೊಡ್ಡ ಪ್ರಮಾಣದಲ್ಲಿ ಹರಿದಾಡ್ತಿರೋದ್ರ ಬಗ್ಗೆ ಟಿಎಂಸಿ ಸಂಸದ ಸಾಕೇತ್ ಗೋಖಲೆ ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಎಕ್ಸ್ನಲ್ಲಿ ದೀರ್ಘವಾದ ಪೋಸ್ಟ್ ಹಾಕಿರುವ ಅವರು ಸುಳ್ಳು ಹರಡುವಿಕೆಯನ್ನ ಅಸಹ್ಯಕರ ಅಂತ ಬಣ್ಣಿಸಿದ್ದಾರೆ. ಬಿಜೆಪಿ ಮತ್ತು ಸಿಪಿಎಂ ಕೊಳಕು ತಂತ್ರಗಳಲ್ಲಿ ತೊಡಗಿವೆ ಅನ್ನೋದು ಕಾಣಿಸ್ತಾ ಇದ್ರು ಬುದ್ಧಿವಂತ ವ್ಯಕ್ತಿಗಳು ಕೂಡ ಈ ಪಿತೂರಿ ಸಿದ್ಧಾಂತಗಳು ಮತ್ತು ವದಂತಿಗಳಿಗೆ ಕಿವಿಗೊಡ್ತಾ ಇರೋದು ಆಘಾತಕಾರಿಯಾಗಿದೆ ಅಂತ ಸಾಕೇತ್ ಗೋಖಲೆ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರ ಸುಶಾಂತ್ ಸಿಂಗ್ ರಾಜಪೂತ್ ಪ್ರಕರಣದಲ್ಲೂ ಇದೇ ತರದ ವದಂತಿ, ಪಿತೂರಿ ಸಿದ್ಧಾಂತಗಳು ಮತ್ತು ಮಾಧ್ಯಮಗಳ ದುರುದ್ದೇಶಪೂರ್ವಕ ಪ್ರಚಾರ ಒಟ್ಟಾಗಿದ್ವು ಅನ್ನೋದನ್ನ ಅವರು ನೆನಪಿಸಿದ್ದಾರೆ. ಕೋಲ್ಕತ್ತಾದ ಘೋರ ಘಟನೆ ಬಳಿಕ ವಾಟ್ಸ್ಆಪ್ಗಳಲ್ಲಿ ನಾಲ್ವರು ಇಂಟರ್ನಿಗಳನ್ನ ಆರೋಪಿ ಎನ್ನಲಾಗ್ತಿರುವ ಸಂದೇಶಗಳನ್ನ ಫಾರ್ವರ್ಡ್ ಮಾಡುವುದು ನಡೀತಾ ಇದೆ. ಮರಣೋತ್ತರ ಪರೀಕ್ಷೆ ವರದಿಯಲ್ಲಿ ಅದರ ಬಗ್ಗೆ ಪ್ರಸ್ತಾಪವಿಲ್ಲ ಮತ್ತು ರಕ್ಷಿಸುವ ಕೆಲಸ ನಡೆದಿದೆ ಅಂತ ವಾಟ್ಸ್ಆಪ್ ಸಂದೇಶ ಇಟ್ಕೊಂಡು ಆರೋಪ ಮಾಡಲಾಗ್ತಿರೋ ಬಗ್ಗೆ ಸಾಕೇತ್ ತಮ್ಮ ಪೋಸ್ಟ್ನಲ್ಲಿ ಪ್ರಸ್ತಾಪಿಸಿದ್ದಾರೆ. ವಾಟ್ಸ್ಆಪ್ ಯೂನಿವರ್ಸಿಟಿಯನ್ನ ಅಪಹಾಸ್ಯ ಮಾಡುವ ಸಂವೇದನಾಶೀಲ ಜನರೇ ಈ ರಾಜಕೀಯ ಆಟದಲ್ಲಿ ದಾಳವಾಗ್ತಿರೋದಕ್ಕೆ ಸಾಕೇತ್ ಗೋಖಲೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಘೋರ ಘಟನೆ ಬಗ್ಗೆ ನಮ್ಗೆಲ್ರಿಗೂ ಆಕ್ರೋಶ ಇದೆ ಮತ್ತು ನ್ಯಾಯಕ್ಕಾಗಿ ನಾವೆಲ್ಲರೂ ಕೇಳ್ತಿದ್ದೀವಿ. ಆದರೆ ಸಾಮಾಜಿಕ ಮಾಧ್ಯಮಗಳಲ್ಲಿನ ವದಂತಿಗಳು, ಟಿವಿ ವಾಹಿನಿಗಳಲ್ಲಿನ ಪಕ್ಷಪಾತದ ವರದಿಗಳು ನ್ಯಾಯವನ್ನ ನೀಡಲಾರವು ಅಂತ ಸಾಕೇತ್ ಗೋಖಲೆ ಹೇಳಿದ್ದಾರೆ. ಕೆಟ್ಟ ರಾಜಕೀಯ ಆಟ ಆಡ ಬಯಸೋರಿಗೆ ನ್ಯಾಯದ ಬಗ್ಗೆ ಆಸಕ್ತಿ ಇಲ್ಲ. ಆದ್ರೆ ಅಂಥವರೆಲ್ಲ ನಿಜವಾದ ಘಟನೆಯನ್ನ ಹೈಜಾಕ್ ಮಾಡಿದ್ದು IT ಸೆಲ್ಗಳ ದುರುದ್ದೇಶಪೂರ್ವಕ ವದಂತಿಗಳಿಗೆ ಸಂವೇದನಾಶೀಲರು ಬಲಿಯಾಗ್ತಿದ್ದಾರೆ ಅಂತ ಸಾಕೇತ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಅಮಾಯಕ ವೈದ್ಯೆಯ ಅಮಾನುಷ ಅತ್ಯಾಚಾರ ಮತ್ತು ಹತ್ಯೆ ಘಟನೆಯನ್ನ ಈಗ ಬಿಜೆಪಿ ಮತ್ತು ಸಿಪಿಎಂ ಜನ ಮಾಧ್ಯಮಗಳ ನೆರವಿನಿಂದ ತಮ್ಮ ರಾಜಕೀಯ ದಾಹಕ್ಕಾಗಿ ಬಳಸಿಕೊಳ್ತಿದ್ದಾರೆ ಅಂತ ಗೋಖಲೆ ಆರೋಪಿಸಿದ್ದಾರೆ.
ಖಚಿತ ಪುರಾವೆಗಳು ಮತ್ತು ಸುಳಿವುಗಳಿದ್ರೆ ಅವರು ಸಿಬಿಐಯನ್ನೇ ಸಂಪರ್ಕ ಮಾಡಬಹುದಾಗಿದೆ. ಆದರೆ ಸಾಕ್ಷ್ಯ ಇದೆ ಅಂತ ಹೇಳ್ತಿರೋರು ಸಿಬಿಐ ಬಳಿ ಹೋಗ್ತಿಲ್ಲ. ದುರುದ್ದೇಶದಿಂದ ಮಾತ್ರವೇ ಅವರು ಇಂತಹ ಸುಳ್ಳನ್ನು ಹೇಳ್ತಿದ್ದಾರೆ ಅಂತ ಸಾಕೇತ್ ಆರೋಪ ಮಾಡಿದ್ದಾರೆ. ಆತ್ಮಸಾಕ್ಷಿ ಕಿಂಚಿತ್ತಾದ್ರೂ ಇದ್ದಲ್ಲಿ, ಬಲಿಯಾದವರಿಗೆ ನ್ಯಾಯ ಸಿಗಲಿ ಅಂತ ಬಯಸೋದಾದಲ್ಲಿ ವದಂತಿಗಳು ಮತ್ತು ಪಿತೂರಿ ಸಿದ್ಧಾಂತಗಳನ್ನ ಹಬ್ಬಿಸಬೇಡಿ ಅಂತ ಅವರು ಮನವಿ ಮಾಡಿದ್ದಾರೆ. ಟ್ವೀಟ್ ಅಥವಾ ಫಾರ್ವರ್ಡ್ ಎಂಬ ಎರಡು ಬಟನ್ಗಳನ್ನ ವಿವೇಚನೆ ಇಲ್ಲದೆ ಬಳಸಿದಲ್ಲಿ ನಿರ್ಲಜ್ಜ ರಾಜಕೀಯದ ದಾಹದ ರಣಹದ್ದುಗಳ ಆಟದ ಭಾಗವಾಗ್ತೀರಿ ಅಂತ ಅವರು ಎಚ್ಚರಿಸಿದ್ದಾರೆ. ಕೋಲ್ಕತ್ತಾ ಪೊಲೀಸ್ ಕಮಿಷನರ್ ಅಕ್ಷರಶಃ ಅತ್ತಿದ್ದಾರೆ. ಬಿಜೆಪಿ ಮತ್ತು ಸಿಪಿಎಂನ ಗೂಂಡಾಗಳು ಪೊಲೀಸರು ಮತ್ತು ಪ್ರತಿಭಟನಾಕಾರರ ಮೇಲೇನೆ ಹಲ್ಲೆ ನಡೆಸಿದ್ದಾರೆ. ಇದು ಕೆಟ್ಟ ರಾಜಕೀಯ ಪ್ರಚಾರವಾಗಿ ಬದಲಾಗಿದೆ ಮತ್ತು ನಿಜವಾದ ಪ್ರತಿಭಟನೆಯನ್ನ ಹೈಜಾಕ್ ಮಾಡಲಾಗ್ತಿದೆ ಅಂತ ಸಾಕೇತ್ ಕಳವಳ ವ್ಯಕ್ತಪಡಿಸಿದ್ದಾರೆ. ರಾಹುಲ್ ಗಾಂಧಿ ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ಕಥುವಾ ಕೋಲ್ಕತ್ತಾ ಅಂತ ಬಳಸಿರೋದು ವಿಪರ್ಯಾಸದ ಪರಮಾವಧಿ ಅಂತಾನೂ ಸಾಕೇತ್ ಹರಿಹಾಯ್ದಿದ್ದಾರೆ. ಕಥುವಾ ಸಾಮೂಹಿಕ ಅತ್ಯಾಚಾರ ಕೊಲೆ ಆರೋಪಿಗಳ ಪರ ಮೆರವಣಿಗೆ ನಡೆಸಿದ ಲಾಲ್ ಸಿಂಗ್ಗೆ ಲೋಕಸಭೆ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟವರು ರಾಹುಲ್ ಗಾಂಧಿ ಅಂತ ಸಾಕೇತ್ ಟೀಕಾ ಪ್ರಹಾರ ನಡೆಸಿದ್ದಾರೆ. ಅಸಹ್ಯಕರ ರಾಜಕೀಯ ಹೇಗೆ ಒಂದು ಘೋರ ಘಟನೆಯನ್ನು ತನ್ನ ಲಾಭಕ್ಕಾಗಿ ಬಳಸಿಕೊಳ್ತಿದೆ ಅನ್ನೋದು ಕೋಲ್ಕತ್ತಾ ಘಟನೆಯಲ್ಲಿ ಮತ್ತೊಮ್ಮೆ ಕಾಣಿಸತೊಡಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.